ಏನು ಕಮಲಕ್ಕ, ಯಾರಿಗೆ ಕಾಯಕತ್ತಿ ಬಾಗ್ಲೆ ನಿಂತು? ಏನಿಲ್ಲ ಬಿಡ, ನಮ್ಮ ಜ್ಯೋತಿ ಕಾಲೇಜ್ಗೆ ಹೋಯ್ತ್ಲಾ, ಅದಕ್ಕೆ ಅಕ್ಕಿಗೆ ಕಾಯಕತ್ತಿದ್ ನೋಡು. ಹ್ಞೂ, ಮತ್ತೆ ಏನು ಊಟ ಆತನ? ಹೌದನಾ? ನಾನು ಯಾಕೆ ಬಾಗ್ಲೆ ನಿಂತಾಳಲ್ಲ ಅಂತ ನೋಡಕತ್ತಿದ್ದೆ. ಹ್ಞೂ, ಆಯ್ತು ನೋಡು ಊಟ. ಅಲ್ಲ ಕಮಲಕ್ಕ, ನಾನಂತ ಜ್ಯೋತಿಗೆ ವಯಸ್ಸಾಗ್ಯಾವ, ಮದುವೆ ಮಾಡಿಸ್ಬಿಡಕ್ಕಿಲ್ಲ? ಮಾಡಿಸ್ಬೇಕು, ಒಳ್ಳೆ ಗಂಡು ಸಿಗ್ಬೇಕಲ್ಲವ. ನೀನಂತಿ ಬಿಡು, ಮತ್ತೆ ಒಳ್ಳೆ ಕಡೆ ಸಂಬಂಧ ಸಿಕ್ಕರೆ ನಾನು ಮಾಡ್ಸಕ್ಕೆ ರೆಡಿನ ಅದೀನಿ. ನಮ್ಮ ಕಡೆ ಒಂದು ವರ ಐತಿ, ಅದಕ್ಕೆ ಮತ್ತೆ ತೋರಿಸ್ತೇನೆ ನೋಡು, ಕರೆಸ್ಲಾನ? ಹೌದಾ? ಏನವ ನಿಮ್ಮ ಗೌಡ್ರು ಬಂದ್ಮೇಲೆ ಕೇಳಿ ನೋಡು. ಮತ್ತೆ ಮನೆ ಗಂಡ್ಮಗ ಏನಂತ ಅದ್ರ ಮೇಲೆ ನಿಂತೈತಲ್ಲ, ಅವ್ರನ್ನೊಂದ್ಸತಿ ಕೇಳಿ ನೋಡು. ಆತ್ ತಗರ, ಹಂಗ ಆಗಲಿ. ಅಣ್ಣಾರು ಬಂದಮೇಲೆ ಕೇಳಿ ಕೇಳ್ತೀನಿ ಏನಂತಾರೆ ನೋಡೋಣ. ಮತ್ತು ಚಲೋ ಐತಿ ಸಂಬಂಧ, ಏನು ಒಳ್ಳೆ ಹುಡುಗದನ, ಓದೇನ ಚೆನ್ನಾಗಿ ನೋಡ್ರಿ. ಇದೇ ಸಂಬಂಧನ ನಾನು ಆಗಲೇ ನಿಮ್ಮ ತಂಗಿಗೆ ಹೇಳಿದ್ನೆ, ಆಕಿ ಏನನವ ಬೇಡ ನನಗೆ ಅಂತಂದ್ಲು. ಮತ್ತು ಅದಕ್ಕೆ ನಿನ್ನ ಕೇಳಕತ್ತೀನಿ ನೋಡು. ಅಂದ್ರ ಏನು ಗೌರಿ, ಆಕಿಗೆ ತೋರಿಸಿ ಬಿಟ್ಟು ಈಗ ನನಗೆ ತೋರ್ಸಕ್ಕೆ ಬಂದೇನ? ಹಾಂ? ಅಯ್ಯ ಕಮಲಕ್ಕ, ಹಂಗಲ್ಲ, ಹಂಗೆ ತಿಳ್ಕೊಬೇಡ ನೀನು. ನಾನು ಆಕಿಗೆ ಒಂದು ಮಾತು ಕೇಳಿದ್ನೆ, ಆಕಿ ಬೇಡ ಅಂತಂದ್ಲು. ಅದಕ್ಕೆ ಮತ್ತೆ ನಾನು ನಿನಗೆ ಹೇಳಕತ್ತೀನಿ, ನಾನು ನಿನಗೆ ಹೇಳ್ಬೇಕಂತಿದ್ನೆ, ಹಂಗೆ ಆಕಿ ಕಂಡ್ಲ, ಆಕಿಗೆ ಅಂದೆ. ಇದೆಲ್ಲ ನನ್ನ ತಕ್ಕ ಬೇಡ ಗಿರಿ ಗೌರಿ, ಹೇಳಕತ್ತೀನಿ. ಆಕಿ ವಿಷಯ ನನ್ನ ಹತ್ರ ಮಾತಾಡಬೇಡ ಅಂತ ಹೇಳಿದ್ನಿಲ್ಲ. ಆಯ್ತು ಬಿಡ ಕಮಲಕ್ಕ, ಯಾಕಂತ ಪರಿಸ್ಥಿತಿಗೆ ಇರ್ತಿ? ಅಲ್ಲ ಏನನವ ನೀವಿಬ್ಬರು ಒಟ್ಟ ಯಾಕೆ ಮಾತಾಡಲ್ಲ ಅಂತನ ಗೊತ್ತಿಲ್ಲವ. ಒಂದೇ ಊರಾಗಿರ್ತೀರಿ, ಮತ್ತು ಇಬ್ಬರು ಎದುರು ಬದುರು ಬಂದ್ರೆ ಅಷ್ಟು ಸಿಟ್ಟು. ಹೌದು, ಏನಾಗಿತ್ತು ಅಂಥದ್ದು? ಅದೇನನ ಯಾಕನ ಇರಲಿ, ನೀನು ಆಕಿ ವಿಚಾರ ನನ್ನ ತಕ್ಕ ಮಾತಾಡಕ ಬರಬೇಡ. ಆಕಿ ವಿಚಾರ ಮಾತಾಡಂಗಿದ್ರ ನನ್ನ ಹತ್ರ ಮಾತಾಡಕ ಬರಬೇಡ. ಆಯ್ತು ಬಿಡ ಕಮಲಕ್ಕ, ನನಗೆ ನೀನು ಮುಖ್ಯವಾ ಆಕೆಗಿಂತ. ಆಯ್ತು ತಗ, ಮಾತಾಡಂಗಿಲ್ಲ. ಹ್ಞೂ, ಅಣ್ಣಾರು ಬಂದಮೇಲೆ ಇದನ್ನ ಹೇಳು. ಹ್ಞೂ ಸರಿ ತಾ. ಏನಾ ಗೌರಿ, ಎಲ್ಲೋಗಿದ್ದಿ ಈ ಕಡೆ ಬರಕತ್ತಿ? ಏನಿಲ್ಲ, ಕಮಲಕ್ಕವ್ರ ಮನೆಗೆ ಹೋಗಿದ್ನೆ, ಹಂಗ ಮಾತಾಡ್ಕೊಂಡು ಈ ಕಡೆ ಬಂದು ನೋಡು. ಊಟ ಆತನ? ಹ್ಞೂ ಆತ್ ನೋಡು. ಏನು ಮಾತಾಡಕ್ಕೆ ಹೋಗಿದ್ದಿ? ಏನನ ಮತ್ತೆ ಸೀಕ್ರೆಟ್ ಅನವ? ಹಂಗಿದ್ರೆ ಹೇಳ್ಬೇಡ ಬಿಡು. ಮತ್ತೆ ಎಲ್ಲಿ ಸೀಕ್ರೆಟ್ ತಂದಿ? ಯಾ ಸೀಕ್ರೆಟ್ ಪ ಪಕ್ರೆಟ್ ಏನಿಲ್ಲವ, ಏನಿಲ್ಲ. ನಮ್ಮ ಕಡೆ ಒಂದು ವರ ಆಯ್ತಾ, ಹಂಗ ಆಕಿ ಮಗ್ಗ ಅಥವಾ ಮಗ ಅಂತ ನೋಡಿ ನಾನು, ಆಕಿ ಮಗಳದಾಳಲ್ಲ, ಅದಕ್ಕೆ ಕೊಡ್ತೇನೆ ಅಂತ ಕೇಳಕ್ಕೆ ಹೋಗಿದ್ನೆ. ಅವ್ರ ತಂಗಿಗೆ ಕೇಳಿದ್ನೆ ಫಸ್ಟಿಗೆ, ಅದನ್ನ ಹೇಳಿದ್ನೆ. ಕಮಲಕ್ಕ ಎಷ್ಟು ಸಿಟಿಗೇರ್ಬಿಟ್ಟಿಲ್ಲ.
ಅಯ್ಯ ಹೌದು ನೋಡ, ನಾನು ಇದನ್ನ ಕೇಳ್ಬೇಕನ್ನೆ. ಆಕಿ ಅವ್ರ ತಂಗಿ ಯಾಕೆ ಮಾತಾಡಲ್ಲ? ಅವ್ರ ತಂಗಿನ ನೋಡಿದ್ರ ಅಂತೂ ಆಕೆ ಅಂತೂ ಉರ್ಕೊಂಬೀಳ್ತಾಳ. ಅವ್ರ ತಂಗಿನ ಅಷ್ಟವ, ಅವ್ರ ಅಕ್ಕನ ಒಟ್ಟ ಸೇರಲ್ಲ. ಹ್ಞೂ, ಏನ ಆಗಿರ್ಬೇಕು, ನನಗೆ ಗೊತ್ತಿಲ್ಲ. ಆ, ನಾನು ಕಮಲಕ್ಕ ಮದುವೆ ಆದ್ಮ್ಯಾಗ ಇವ್ರಿಗೆ ಮದುವೆ ಬಂದೀನಿ. ಆಮೇಲಿಂದ ಅವರಿಬ್ಬರು ಮಾತಾಡಲ್ಲ ಅಂತ ನನಗೆ ಗೊತ್ತು. ಆ, ಏನಾಗೈತಿ ಗೊತ್ತಿಲ್ಲ ನೋಡಿ ನನಗಂತ. ಏ ಅಲ್ಲೋಡು, ಕಮಲಕ್ಕನ ತಂಗಿ ಅಕ್ಕಿ ಸುಶೀಲಕ್ಕ ಬಂದ್ಲು. <laughs> ಸುಶೀಲಕ್ಕನಾರ, ಊಟ ಆತನ್ರಿ? ಏನು ಈ ಕಡೆ ಹೊಂಟ್ರಿ? ಹಾಂ, ಊಟ ಆತ್ ನೋಡಿ ಗೌರಿ. ಹಂಗೆ ಇಲ್ಲ, ಹಂಗೆ ಆ ಕಡೆಗೆ ಸ್ವಲ್ಪ ಆ, ನಮ್ಮ ಅವನವ್ರ ಮನೆಗೆ ಹೊಂಟಿದ್ನೆ. ನಿಮ್ಮದು ಊಟ ಆತನ? ಮಾತಾಡ್ಕೊಂಡು ನಿಂತಿದ್ರಿ? ಹಾಂ, ಊಟ ಆತ್ ನಮ್ದು. ಹ್ಞೂ, ನಾನು ನಿಮ್ಮ ಅಕ್ಕನವ್ರ ಮನೆಗೆ ಹೋಗಿದ್ದೆ, ಕಮಲಕ್ಕರ ಮನೆಗೆ. ಕಮಲಕ್ಕಂದ್ರೆ ಸಾಕು, ನಮ್ಮಕ್ಕಂತೇನು ಹೇಳೋದೇನು ಬೇಡ. ಅದು ಅಲ್ದ ಅಕ್ಕಿ ವಿಷಯ ನನ್ನ ಮುಂದೆ ಯಾಕೆ ಹೇಳಕತ್ರಿ ಗೌರಕ್ಕ? ನೋಡ್ರಿ, ಅಕ್ಕಿ ವಿಚಾರ ನನ್ನ ಮುಂದೆ ಮಾತಾಡಕ್ಕೆ ಹೋಗ್ಬೇಡ್ರಿ. ಹಾಂ ಏನ್ರಿ? ಆಕಿದ ಮಾತಾಡಂಗಿದ್ರೆ ನನ್ನ ಹತ್ರ ಮಾತಾಡಬೇಡ್ರಿ. ಏ ಗೌರಿ, ಅವರಿಬ್ರು ಮಾತಾಡಲ್ಲ ಅಂತ ಗೊತ್ತಿದ್ದು ಮತ್ತೆ ಯಾಕೆ ಅಕ್ಕಿ ವಿಷಯ ಹೇಳಕತ್ತಿ? ಬಿಡು ಹೋಗ್ಲಿ. ಅಯ್ಯ, ಸಿಟ್ಟಾಗ್ಬೇಡ್ರಿ ಸುಶೀಲಕ್ಕರ, ಹಂಗ ಮಾತಿಗೆ ಅನ್ ಹೇಳ್ರಿ. ಹ್ಮ್, ಆಯ್ತು ಬಿಡ್ರಿ, ಮಾತಾಡಲ್ಲ ಬಿಡ್ರಿ ಇನ್ಮೇಲೆ, ತಪ್ಪಾತ. ಹ್ಞೂ, ನಂದು ಕೆಲಸ ಐತಿ, ನಾನು ಬರ್ತೀನಿ. ಹ್ಞೂ, ಈ ಕಮಲಕ್ಕ ಮತ್ತು ಸುಶೀಲಕ್ಕವರು ಅಕ್ಕ ತಂಗಿ, ಇವರಿಬ್ರು ಯಾಕೆ ಮಾತಾಡವಲ್ರು ಅಂತೇಳಿ ನಮಗಂತೂ ಗೊತ್ತಿಲ್ರಿ, ನಿಮಗೂ ಗೊತ್ತಿಲ್ಲಲ್ಲ. ಅದನ್ನು ತಿಳ್ಕೊಬೇಕಂದ್ರ ಪ್ರತಿದಿನ ನಮ್ಮ ವೀಡಿಯೋ ನೋಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಹೊಸದಾಗಿ ವೀಡಿಯೋ ಮಾಡಕತ್ತೀವಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಉತ್ತರ ಕರ್ನಾಟಕದ ಕಡೆ ಹೆಂಗೆ ಜೀವನ ಇರ್ತೈತಿ ಅಂತೇಳಿ ವೀಡಿಯೋಸ್ ಮೂಲಕ ನಿಮಗೆ ತೋರಿಸ್ತೀವಿ. ಧನ್ಯವಾದಗಳು.